ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Karthi. Welcome back to my YouTube channel. ಇವತ್ತು ಸಂಡೇ ಸಂಜೆ, ಪ್ರತಿ ಸಂಡೇ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಆಯಿತಾ, ಬಟ್ ಜಾಸ್ತಿ ಹೋಗೋದು ಮಾಲ್ಗೆನೆ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋ ಐಡಿಯಾನೇ ಇಲ್ಲ. ಆಲ್ಮೋಸ್ಟ್ ಒಂದು 2 ನಿಮಿಷ ಬಿಟ್ಟು ಮನೆಯಿಂದ ಒಂದು ಸ್ವಲ್ಪ ದೂರ ಬಂದಿದ್ದೀವಿ. ಇಲ್ಲಿ ಯಾರೋ ಸಿಕ್ಕಿದ್ರು ನನ್ನ ಹಸ್ಬೆಂಡ್ಗೆ, ಅವ್ರ ಜೊತೆ ಅವ್ರು ಮಾತಾಡ್ತಿದ್ದಾರೆ. ಈ ಗ್ಯಾಪಲ್ಲಿ ನಾನು ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಕತೆ, ಇವತ್ತಿನ ಸಂಡೇ ಸಂಜೆ ನಮ್ದು ಹೇಗಿತ್ತು ಅಂತ ನಿಮ್ಮ ಜೊತೆ ಸ್ವೀಟಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಶೇರ್ ಮಾಡ್ತೀನಿ. ಸೊ ಶುರು ಮಾಡೋಣ ಇವತ್ತಿನ ವಿಡಿಯೋ. Say hi.
Hi.
ಅಷ್ಟೇ ಅವನು. ನಮ್ಮೂರು ಮಂಗಳೂರು, ನಿಮಗೆ ಗೊತ್ತಿಲ್ಲ ಅಂದರೆ ಹೇಳ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಸಣ್ಣದಾಗಿರುವಂಥ ಬಿಸಿಲಿತ್ತು. ಆದರೆ ಈಗ ಸಂಜೆ 6 ಗಂಟೆ ಆಯಿತು ಅಂತ ಅನಿಸುತ್ತೆ, ಸಣ್ಣದಾಗಿರುವಂಥ ಮಳೆ ಬರ್ತಾ ಇದೆ. ತುಂಬ ಚೆನ್ನಾಗಿರುವಂಥ ವಾತಾವರಣ, ತಂಪಾಗಿದೆ, ನನಗೆ ಖುಷಿ ಕೊಡುವಂಥ ವಾತಾವರಣ. ಮಳೆಗಾಲದಲ್ಲಿ ನಮ್ಮೂರು ತುಂಬ ಚೆನ್ನಾಗಿರುತ್ತೆ, ಸ್ವರ್ಗ ಅಂತಲೇ ಹೇಳ್ಬೋದು. ಬೇಸಿಗೆ ಕಾಲದಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಇರುತ್ತೆ. ಎರಡೂ ನಮ್ಮೂರಲ್ಲಿ ಜಾಸ್ತಿನೇ. ಇವಾಗ ನಮ್ಮ ಪ್ಲ್ಯಾನೇ ಚೇಂಜ್ ಆಗೋಯ್ತು. ನಾವು ಸಿಟಿ ಸೆಂಟರ್ಗಾಗಲಿ ಫೋರಮ್ ಮಾಲ್ಗಾಗಲಿ ಸುಮ್ಮನೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಲಿಲ್ಲ. ಸೀದಾ ನಾವು ಬಂದಿದ್ದು ರಿಲಯನ್ಸ್ ಸ್ಮಾರ್ಟ್ಗೆ. ಯಾಕಂದರೆ ತಿಂಗಳು ಸ್ಟಾರ್ಟ್ ಆಗಿದೆ, ಬಟ್ ಇನ್ನೂ ಮಂತ್ಲಿ ಗ್ರೋಸರಿ ಶಾಪಿಂಗ್ ಮಾಡೇ ಇಲ್ವಲ್ಲ ಅಂತ ಸೀದಾ ಇಲ್ಲಿಗೆ ಬಂದಿದ್ದೀವಿ. ನನಗೊಂದು ಕಂಪ್ಯಾರಿಸನ್ ಮಾಡಿ ಹೇಳಬೇಕು, D-Mart ಮತ್ತು ರಿಲಯನ್ಸ್ ಸ್ಮಾರ್ಟ್ಗೆ ಒಂದು ಸ್ವಲ್ಪ ಡಿಫ್ರೆನ್ಸ್ ನೋಡಿದ್ದೀವಿ ನಾವು. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಸಾಂಬಾರ್ ಪೌಡರ್ ಬರೀ MTR ಇದೆ. ಪ್ರತಿ ಸಲ MTR ತೊಗೊಂಡೋಗೋದು ಸ್ಪೈಸಿ ಸಾಂಬಾರ್. ಬಟ್ ಈ ಸಲ ನಾನು ಟಿವಿನಲ್ಲಿ ಆ್ಯಡ್ ನೋಡಿದೆ, ಎವರೆಸ್ಟ್ ಸಾಂಬಾರ್ ಪೌಡರ್ ಬಂದಿದೆ ಅಂತ. ಎವರೆಸ್ಟ್ ಅವರ ಕೆಲವೊಂದು ಬೇರೆ ಪೌಡರ್ಸ್ ಎಲ್ಲ ನಾನು ಮನೆಗೆ ತೊಗೊಂಡು ಬರ್ತೀನಿ. ನಂಗೆ ತುಂಬ ಇಷ್ಟ ಎವರೆಸ್ಟ್ ಅವರ ಪೌಡರ್, ಮಸಾಲ ಪೌಡರ್ ಎಲ್ಲ. ಸೊ ಹಾಗಾಗಿ ಸಾಂಬಾರ್ ಪೌಡರ್ ಕೂಡ ಟ್ರೈ ಮಾಡಬೇಕು ಅಂತ ತುಂಬ ಹುಡುಕ್ತೆ, ಸಿಗಲೇ ಇಲ್ಲ. ಒಂದು ಆ್ಯಡ್ ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂತ ಇದಕ್ಕಿಂತ ಸಾಕ್ಷಿ ಬೇಕಾ ಹೇಳಿ? ನೋಡೋಣ ನೆಕ್ಸ್ಟ್ ಟೈಮ್. ಏನು ಗೊತ್ತಾ, ನಾವು ಪ್ರತಿ ಸಲ ಸ್ಮಾರ್ಟ್ ಅಥವಾ D-Mart ಶಾಪಿಂಗ್ ಮಾಡಿದಾಗ ಕಂಪ್ಯಾರಿಸನ್ ಮಾಡಿ ನೋಡ್ತೀವಿ. ನಮಗೆ D-Marಟಲ್ಲಿ ಹೋದಾಗೆಲ್ಲ ಬಿಲ್ ಒಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ. 1000 ಅಥವಾ 1,500 ಡಿಫ್ರೆನ್ಸ್ ಜಾಸ್ತಿ ಆಯ್ತಲ್ಲ ಅಂತಲೇ ಫೀಲ್ ಆಗುತ್ತೆ. ಸೊ ಕಂಪೇರ್ ಮಾಡಿ ಹೇಳೋದಾದರೆ ನನಗೆ ರಿಲಯನ್ಸ್ ಸ್ಮಾರ್ಟ್ ಅಥವಾ ಸ್ಪಾರ್ ಬೆಸ್ಟ್ ಅಂತ ಫೀಲ್ ಆಗುತ್ತೆ D-Mart compare ಮಾಡಿದ್ರೆ. ಅದೇ ಸಾಮಾನು ತರ್ತೀವಿ, ಬಟ್ ಆದ್ರೂ D-Marಟಲ್ಲಿ ಸ್ವಲ್ಪ ಯಾಕೋ expensive ಆಯ್ತಲ್ಲ, savings ಅಂತ ಅನ್ನಿಸ್ತಾನೆ ಇಲ್ವಲ್ಲ ಅಂತ ಫೀಲ್ ಆಗುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸ್. ನನಗೆ D-Martಗಿಂತ ಸ್ಮಾರ್ಟ್ ಅಥವಾ ಸ್ಪಾರಲ್ಲಿ ಓಕೆ ಅಂತ ಅನಿಸುತ್ತೆ ಬಿಲ್ ನೋಡಿದಾಗ. ನನ್ನ ಎಕ್ಸ್ಪೀರಿಯನ್ಸ್ ಮತ್ತೆ ಸ್ಪೆಸಿಫೈ ಮಾಡಿ ಹೇಳ್ತಾ ಇದ್ದೀನಿ. ಒಬ್ರೊಬ್ರಿಗೆ ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಆದರೆ D-Marಟಲ್ಲಿ ಸಿಗುವಂಥ ಡೈಲಿ ವೇರ್ ಬಟ್ಟೆಗಳಾಗಲಿ ಅಥವಾ ಫುಟ್ವೇರ್ ಆಗಲಿ ಓಕೆ ಅಂತ ಅನಿಸುತ್ತೆ. ಇವಾಗ ಅಲ್ಲಿ ಗ್ರೋಸರಿ ಶಾಪಿಂಗ್ ಮಾಡಿ ನಾವಿವಾಗ D-Martಗೆ ಬಂದಿದ್ದೀವಿ. ಯಾಕಂದರೆ ಇಲ್ಲಿ ತನಿಷ್ಗೆ ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಕೆಲವೊಂದು ಬಟ್ಟೆಗಳನ್ನ ತೊಗೊಂಡು ಬರೋಣ ಅಂತ D-Martಗೆ ಬಂದಿದ್ದೀವಿ. ಅದು ಓಕೆ ಅನಿಸುತ್ತೆ ಬಟ್ಟೆ ಮತ್ತು ಫುಟ್ವೇರ್ ಎಲ್ಲ. ಆದರೆ ಇಲ್ಲಿ ತನಿಷು ಬಟ್ಟೆ ನೋಡು ಅಂದರೆ ಅವನು ಅದನ್ನು ಬಿಟ್ಟು ಟಾಯ್ ಸೆಕ್ಷನಿಗೆ ಬಂದು ಬಾಲಲ್ಲಿ ಎಲ್ಲ ಆಟ ಆಡ್ತಿದ್ದಾನೆ. ಈ ಹುಡುಗರು ಹಿಂಗೆ ಅಲ್ವಾ, ಬರೀ ಆಟ ಆಡೋದ್ರ ಬಗ್ಗೆನೇ ಯೋಚನೆ. ಬಾಲ್ ಕೊಡಿಸು ಅಂತ ಕೇಳ್ತಾ ಇದ್ದೆ, ಬಟ್ ಕೊಡಿಸ್ಲಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಆಟ ಆಡ್ಬಿಡ್ತೀನಿ ನಾನು ಅಂತ ಆಟ ಆಡ್ಕೊಂಡು ಇಲ್ಲೇ ಇದ್ದಾನೆ ನೋಡಿ.
ನಾನು ನಿಮ್ಗೆ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇರ್ಬೋದು, ಯಾಕಂದರೆ ನಾವಿನ್ನೂ ಕಾರಲ್ಲೇ ಇದ್ದೀವಿ. ಟೈಮ್ ಆಗಿದೆ 9:22. ಇವಾಗ ತಾನೇ ಟೈಮ್ ನೋಡಿದೆ ನಾನು ನಿಮ್ಮ ಜೊತೆ ಮಾತಾಡೋದಕ್ಕಿಂತ ಮುಂಚೆ. ನಾವಿನ್ನೂ ಮನೆಗೆ ಹೋಗಿ ಮುಟ್ಟಿಲ್ಲ, ಶಾಪಿಂಗ್ ಎಲ್ಲ ಮಾಡಾಯಿತು. ಆದರೆ ಊಟ ಒಂದು ಮಾಡಬೇಕಲ್ವಾ? ಬಂದು ಎಷ್ಟೊತ್ತಾಯಿತು, ತುಂಬ ಆಯಿತು. ಇವ್ನಿಗೆ ಹಶ್ವಾಗ್ತಿದೆ ಅಂತೆ, ಅದಕ್ಕೆ ಇವಾಗ ಇಲ್ಲಿಗೆ ಬಂದಿದ್ದೀವಿ. The liquid lounge ಹೆಸರು ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೋತಾ ಇದ್ದೀನಿ. The liquid ಲಾಂಜಿಗೆ ಬಂದಿದ್ದೀವಿ. ತನಿಷ್, ಸೌಂಡ್ ಮಾಡಬೇಡ. ಅವ್ನು ಹಾಗೆ ಬೈಕ್ ಸೌಂಡ್ ಎಲ್ಲ ಟ್ರಯಲ್ ಮಾಡಿ ಸರಿಯಾಗಿ ಕಲಿಯೋದಾಯ್ತು. ಆ್ಯಕ್ಚುಲಿ ಅಬ್ಸರ್ವ್ ಮಾಡಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಅವ್ನು ಕರೆಕ್ಟಾಗಿ ಶಬ್ದ ಮಾಡ್ತಾನೆ ಬೈಕ್ಸ್. ಆಯಿತು, ಸರಿ, ಓಕೆ, you are great. <laughs> ಏನು ಹೇಳ್ತಿದ್ದೆ? ನನಗೆ ಮರ್ತೋಯ್ತು.
Liquid launch.
The liquid ಲಾಂಜಿಗೆ ಬಂದಿದ್ದೀವಿ, ಯಾಕಂದರೆ ನಮಗೆ ಇಲ್ಲಿದ್ದು ಕೀಮಾ ರೈಸ್ ಅಂದರೆ ತುಂಬ ಇಷ್ಟ. ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಒಂದು 2-3 ಪ್ಲೇಟ್ ಪಾರ್ಸೆಲ್ ತೊಗೊಂಡೋಗಿ ಮನೆಯಲ್ಲೇ ಟಿವಿ ನೋಡ್ಕೊಂಡು ಆರಾಮಾಗಿ ಊಟ ಮಾಡೋಣ ಅಂತ. ಇಲ್ಲಿ ಇಳಿದು ಎಲ್ಲ ತಿಂದು ಇನ್ನು ಆರ್ಡರ್ ಮಾಡಿ ಅದು ಬಂದು ತಿಂದು ಮುಗಿಸೋಷ್ಟರಲ್ಲಿ ಮನೆಗೆ ಹೋಗೋಷ್ಟರಲ್ಲಿ 11 ಓ ಕ್ಲಾಕ್ ಆಗ್ಬೋದು. ಅದಕ್ಕೆ ಇಲ್ಲೊಂದು ಸ್ವಲ್ಪ ಆರಾಮಾಗಿ ಸ್ಲೋ ಆಗಿ ಸರ್ವ್ ಮಾಡ್ತಾರೆ. ಲೇಟ್ ಆಗಿದೆ, ನಾಳೆ ಸ್ಕೂಲ್ ಕೂಡ ಇದೆ. ಹಾಗೆ ಖುಷಿ ಕೂಡ ವೇಟ್ ಮಾಡ್ತಾ ಇರುತ್ತೆ ಇವ್ರಿಗೋಸ್ಕರ, ನನಗೋಸ್ಕರ ಮತ್ತು ತನಿಷ್ಗೋಸ್ಕರ ಏನು ವೇಟ್ ಮಾಡೋದಿಲ್ಲ. ಪ್ರೀತಿ ಇದೆ ನಮ್ಮ ಮೇಲೆ, ಬಟ್ ಇವ್ರು ಎಲ್ಲಾದರೂ ಹೊರಗಡೆ ಹೋದ್ರೆ ಇದೆಯಲ್ಲ ಫುಲ್ಲು ಟೆನ್ಷನ್. ಅದಕ್ಕೆ ಅವ್ರೊಂದ್ಸಲ ಮನೆಗೆ ಬರಬೇಕು, ಅವ್ರನ್ನ ಪ್ರೀತಿ ಮಾಡ್ಬೇಕು. ಅದಕ್ಕೆ ಖುಷಿ ಅಂದರೆ ನಮ್ಮ ಮನೆಯಲ್ಲಿ ಒಂದು ಡಾಗ್ ಇದೆ, ಅದು ನಮ್ಮ ಪೆಟ್ ಡಾಗ್ ಖುಷಿ ಅದ್ರ ಹೆಸರು, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದು ಇವಾಗ ಅವ್ರು ಹೋಗಿದ್ದಾರೆ ಒಳಗಡೆ ಪಾರ್ಸೆಲ್ ತಗೊಂಡ್ ಬರೋದಕ್ಕೆ. ಪಾರ್ಸೆಲ್ ಬಂದ ತಕ್ಷಣ ಅವನಿಗೊಂದು ಲೈಟ್ ಆಫ್ ಮಾಡಿ ನಿಮ್ಗೆಲ್ಲ ತೋರ್ಸಕ್ಕಿದೆ. ನನಗೆ ಗೊತ್ತಿಲ್ವಾ ಬುದ್ಧಿ?
I am the ghost.
ನಾನು ಕಾಣಿಸ್ತಾ ಇದ್ದೀನಿ, ನನ್ನ ಹಿಂದೆ ಒಂದು ಗೋಸ್ಟ್ ಇದೆ, ಚಿಕ್ಕ ಗೋಸ್ಟ್ ಅದು. ಭಯನೇ ಆಗಲ್ಲ ಅದು ನೋಡಿದ್ರೆ. ಲೈಟ್ ಹಾಕು ಮಾರಯ್ಯ.
ಮಾರಯ್ಯ ಅಲ್ಲ.
<laughs> ಹಾಗೆ ಪಾರ್ಸೆಲ್ ತಗೊಳ್ಳೋದು, ಇವಾಗ ಮನೆಗೆ ಹೋಗೋದು, ಊಟ ಮಾಡಿ ಮಲ್ಗೋದು. ಇದಾಗಿತ್ತು ಸಂಡೇ ಈವ್ನಿಂಗ್. ಶಬ್ದ ಮಾಡಬೇಡ Tanish, let me finish. So that's all. ಮತ್ತೆ ಸಿಗ್ತೀನಿ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, don't shout please. Like ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಕ್ಯಾಮರಾನ ಕ್ಲೋಸ್ ಮಾಡೋಕ್ಕೆ ಪ್ರತಿದಿನ ಹೀಗೆ ಕಾಯ್ತಾ ಇರ್ತಾನೆ ಇವನು. ಎಂಡಿಂಗಲ್ಲಿ ಇಟ್ಟರೆ ಇದೆಯಲ್ಲ, ನನ್ನ ಮೊಬೈಲ್ ಹಾಳಾಗುತ್ತೆ. ಕ್ಲೋಸ್ ಮಾಡಿ ಅದನ್ನು ಬೀಳ್ಸಿದ್ರೇ ಅವನಿಗೆ ಸಮಾಧಾನ ಆಗೋದು. ಓಕೆ, ಎನಿವೇ ಸಿಗ್ತೀನಿ ಆದಷ್ಟು ಬೇಗ. ಬಾಯ್, ಟೇಕ್ ಕೇರ್ ಎಲ್ಲರೂ. ಲೈಟ್ಸ್ ಆಫ್ ಮಾಡು.